ಕೃಷಿ ಇಲಾಖೆ ಕಳಪೆ ಬೀಜದಿಂದ ರೈತ ಕಂಗಾಲು. ಕಳಪೆ ಸೂರ್ಯಕಾಂತಿ ಬೀಜ ವಿತರಣೆ ಗೋಲ್ಮಾಲ್. ಬೆಳೆ ಕಾಳು ಕಟ್ಟದ ಮುಟರು ರೋಗ ಆತಂಕದಲ್ಲಿ ರೈತರು. ಮಳೆ ಬಾರದೆ ಬರಗಾಲ ಆವರಿಸಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದು ಚಿತ್ರದುರ್ಗ ಚಳ್ಳಕೆರೆ ತಾಲೂಕಿನ ಬ್ಯಾಲೇನಹಳ್ಳಿ ಗ್ರಾಮದಲ್ಲಿ ನಡೆದ ಘಟನೆ. ಕಪ್ಪು ಭೂಮಿಯಲ್ಲಿ ಬಿತ್ತನೆ ಮಾಡಿದ ಸೂರ್ಯಕಾಂತಿ ಬೆಳೆ ಸಂಪೂರ್ಣ ನಾಶ. ತೆನೆ ಬಿಡದೆ ಮುಟರು ರೋಗ ಆವರಿಸಿ ಬೆಳೆ ನಷ್ಟ. ಚಳ್ಳಕೆರೆ ಕೃಷಿ ಇಲಾಖೆಯಿಂದ KBSH 41 ಎನ್ನಲಾಗಿದೆ. ಸರ್ಕಾರಿ ಬ್ರ್ಯಾಂಡ್ ಸೂರ್ಯಕಾಂತಿ ಬೀಜ ತಂದು ಬಿತ್ತನೆ ಮಾಡಲಾಗಿತ್ತು. ಖಾಸಗಿ ಕಂಪನಿಯಿಂದ ತಂದ ಬೀಜಗಳು ಬೆಳೆಗಳು ಚೆನ್ನಾಗಿದೆ. ಕೃಷಿ ಇಲಾಖೆಗೆ ಇಡಿಶಾಪ ಹಾಕುತ್ತಿದ್ದಾರೆ ರೈತರು. ಕೃಷಿ ಇಲಾಖೆ ಕೊಟ್ಟಿರುವ ಸೂರ್ಯಕಾಂತಿ ಬೀಜ ಸಂಪೂರ್ಣ ಕಳಪೆಯಾಗಿದೆ. ಸರ್ಕಾರ ಕೊಟ್ಟಿರುವ ಬೀಜದಿಂದ ರೈತರ ಲಕ್ಷಾಂತರ ಹಣ ನಷ್ಟವಾಗಿದೆ. 4ರಿಂದ 5 ಎಕರೆ ಖರ್ಚಾಗಿರುವ ವೆಚ್ಚ 60,000 ರೂಪಾಯಿ. ಕೃಷಿ ಇಲಾಖೆ ರೈತರನ್ನ ಹಿಮ್ಮೆಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ. ಕೃಷಿ ಇಲಾಖೆ ತಾಲೂಕಿನಾದ್ಯಂತ 50ರಿಂದ 60% ಬೆಳೆ ಉತ್ತಮವಾಗಿದೆ. ಕೃಷಿ ಇಲಾಖೆ ವರದಿ. ಕೃಷಿ ಇಲಾಖೆ ಸರ್ವೆ ಮಾಡದೆ ಸುಖಾಸುಮ್ನೆ ಪರ್ಸೆಂಟೇಜ್ ಬಗ್ಗೆ ಹೇಳುತ್ತಾರೆ. ಚಳ್ಳಕೆರೆ ತಾಲೂಕಿನಲ್ಲಿ ಕೇವಲ 25ರಷ್ಟು ಮಾತ್ರ ಬೆಳೆ ಚೆನ್ನಾಗಿದೆ. ಈ ನಷ್ಟಕ್ಕೆ ಕೃಷಿ ಇಲಾಖೆ ಹಾಗೂ ಕಂದಾಯ ಇಲಾಖೆ ಹೊಣೆಗಾರಿಕೆ ಹೊರಬೇಕು. ಇಲ್ಲದಿದ್ದರೆ ಕೃಷಿ ಇಲಾಖೆಯ ಮುಂದೆ ಶಾಮಿಯಾನ ಹಾಕಿ ಪ್ರತಿಭಟಿಸುತ್ತೇವೆ. ಇದರಿಂದ ನಮಗೆ ನಷ್ಟವಾಗಿದೆ ಎಂದು ರೈತನಾದ ಓಟಿ ತಿಪ್ಪೇಸ್ವಾಮಿ ಗೋವಿಂದಪ್ಪ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. Mounesh Achar, NKS TV4 news, Challakere.
Tippeswamy ಅಂತ, ನಾನು ಜಿಲ್ಲಾ ರೈತ ಸಂಘ ಉಪಾಧ್ಯಕ್ಷ. ನಾವು ಇವತ್ತು ನಿಮ್ಮ ಮುಂದೆ ಹೇಳ್ತಕ್ಕಂಥದ್ದು ಏನಂದರೆ, ಈ ವರ್ಷ ಎಲ್ಲ ಕಡೆ ಬೇಕಾದಷ್ಟು ಅತಿವೃಷ್ಟಿಯಾಗಿ ಅಲ್ಲೊಂದು ಕಡೆ ಕೊಚ್ಕೊಂಡು ಹೋಯ್ತು. ನಮ್ಮ ಕಡೆ ಚಳ್ಳಕೆರೆ ತಾಲೂಕಲ್ಲಿ ಬಾಲೆನಹಳ್ಳಿ ಮತ್ತು ಚಳ್ಳಕೆರೆ ಇಡೀ ಚಳ್ಳಕೆರೆ ತಾಲೂಕು ಅನ್ಕೊಂಡ್ರೆ ಎಲ್ಲಿನೂ ಮಳೆ ಆಗಿಲ್ಲ. ವಾಡಿಕೆ ಮಳೆಗಿಂತ ಭಾಳಷ್ಟು ಕಡಿಮೆ ಆಗಿದೆ. ಅಲ್ಪ ಸ್ವಲ್ಪ ಬಂದಂಥ ಮಳೆಗೆ ಸೂರ್ಯಕಾಂತಿ ಬಿತ್ತನೆ ಮಾಡಿದ್ವಿ. ಆದರೆ ಇಲ್ಲೊಂದು ಏನಾಗಿದೆ ಅಂದರೆ, ಕೃಷಿ ಇಲಾಖೆಯಿಂದ ನಾವು ಬೀಜ ತಂದು ಬಿತ್ತನೆ ಮಾಡಿದ್ವಿ. ಕೃಷಿ ಇಲಾಖೆಯಿಂದ ತಂದಿರತಕ್ಕಂಥ ಬೀಜ ಕಳಪೆ ಆಗಿ ಇಡೀ ಕೃಷಿ ಇಲಾಖೆಯಿಂದ ಏನು ಕೊಟ್ಟಿದ್ರ ಬೀಜ ಸಂಪೂರ್ಣ ರೈತರ ಬೆಳೆಯೆಲ್ಲ ನಷ್ಟ ಆಗಿದೆ. ಇವತ್ತು ಬೇರೆ ಕಡೆ ತಂದು ಬಿತ್ತಿರ್ತಕ್ಕಂಥ ರೈತರಿಗೂ ಬೆಳೆಗಳು ಅಷ್ಟೇ ಇಷ್ಟೋ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 30% 40% ಹಾಕಿದ ಖರ್ಚನ್ನು ಬರೋಂಥ ಮಟ್ಟಿಗೆ ಬೆಳೆ ಆಗಿದೆ ಇದ್ದಾವೆ. ಇದಕ್ಕೆ ಯಾರು ಹೊಣೆಗಾರರು ಅಂತಕ್ಕಂಥದ್ದು ನಮಗೆ ಭಾಳಷ್ಟು ಚಿಂತೆ ಆಗಿದೆ. ಇವತ್ತು ನೋಡಿರಿ, ಇಷ್ಟಕ್ಕೆಲ್ಲ ಇವಾಗ 4-5 ಎಕರೆ ಸೂರ್ಯಕಾಂತಿ ಹಾಕ್ಬೇಕಂದ್ರೆ ಕಡಿಮೆ ಅಂದರೂ 50-60 ಸಾವಿರ ರೂಪಾಯಿ ನಮಗೆ ಖರ್ಚು ಬಂದಿದೆ. ಇದು ಖರ್ಚು ಕೂಡ ವಾಪಸ್ ಬರ್ತಿಲ್ಲ. ಹಂಗಾಗಿ ಭಾಳಷ್ಟು ಸಂಕಷ್ಟದಾಗದೀವಿ. ಆದ್ದರಿಂದ ಇಲಾಖೆ ಮತ್ತು ಸರ್ಕಾರ ನಮ್ಮನ್ನು ಪರಿಗಣಿಸಿಕೊಂಡು ಈ ಕಡೆ ನಮ್ಮ ಕಡೆ ನೋಡಬೇಕು ಮತ್ತು ಪರಿಹಾರ ಅಥವಾ ಇನ್ನೊಂದು ಏನಾದ್ರು ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ನಮ್ಮ ಚಳ್ಳಕೆರೆ ತಾಲೂಕನ್ನು ಬರಗಾಲ ಪ್ರದೇಶ ಅಂತ ಘೋಷಣೆ ಮಾಡಬೇಕು. ಯಾಕಂದರೆ ಇಡೀ ಚಳ್ಳಕೆರೆ ತಾಲೂಕಲ್ಲಿ ಎಲ್ಲಿಯೂ ಮಳೆ ಆಗಿಲ್ಲ. ಶೇಂಗಾ 25%ಗಿಂತ ಕಡಿಮೆ ಬಿತ್ತನೆ ಆಗಿದೆ. ನೀವು ಆಫೀಸುಗಳಲ್ಲಿ ಕುಂತ್ಕೊಂಡು ಯಾವುದೋ ಯಾರೋ ಹೇಳಿದ್ದನ್ನು ಕೇಳಿ 50% ಆಗಿದೆ, 70% ಆಗಿದೆ ಅಂತ ಬರಿಬಾರ್ದು. ಯಾಕಂದರೆ ನಮಗೆ 25% ಬರೆದ್ರೆ, ನೀವು ಬಿಲೋ 25% ಬರೆದ್ರೆ ನಮಗೆ ಇನ್ಸೂರೆನ್ಸ್ ಕ್ಲೈಮ್ ಆಗಿ 25%. ಅದಕ್ಕೋಸ್ಕರ ಕೃಷಿ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು ಗಮನ ಇಟ್ಟು ಈ ಕಡೆ ರೈತರ ಬಗ್ಗೆ ಪ್ರತಿ ಹೊಲಕ್ಕೂ ಬಂದು ಸರ್ವೆ ಮಾಡಿ ಬರಿಬೇಕು. ನೀವು ಆಫೀಸುಗಳಿಗೆ ಕುಂತ್ಕೊಂಡು ಯಾರೋ ಹೇಳಿದ ಮಾತು ಕೇಳ್ಕೊಂಡು ಅಷ್ಟಾಗಿದೆ ಬಿತ್ತನೆ, ಇಷ್ಟಾಗಿದೆ ಬಿತ್ತನೆ ಅಂತ ಬರಿಬಾರ್ದು. ಮೇಲಾಗಿ ಇವತ್ತು ನೀವು ಮಳೆ ಮಾಪನ ಕೇಂದ್ರಗಳು ಏನು ಮಾಡಿದ್ದೀರ ಅಂದರೆ ತಾಲ್ಲೂಕು ಒಂದನ್ನು ಇಟ್ಕೊಂಡಿದ್ದೀರ. ಇವತ್ತು ಇನ್ಶೂರೆನ್ಸ್ ಕಂಪ್ನಿಯವರು ಪಂಚಾಯತಿನ ಒಂದು ಘಟಕನ ಮಾಡ್ಕೊಂಡಿದ್ದಾರೆ. ಹಿಂಗಾಗಿ ಪ್ರತಿ ಪಂಚಾಯತಿ ವ್ಯಾಪ್ತಿನಲ್ಲಿ ಮಳೆ ಮಾಪನ ಕೇಂದ್ರ ವ್ಯವಸ್ಥೆ ಮಾಡಬೇಕು. ನೀವೆಲ್ಲೇ ಒಂದು ಕಡೆ ಮಳೆ ಬಂದತ್ತಂದ್ರೆ ಅದೇ ಮಳೆನೇ ಎಲ್ಲ ಕಡೆ ಆಗಿದೆ ಅಂತ ಹೇಳ್ತಕ್ಕಂಥದ್ದು ಅವೈಜ್ಞಾನಿಕವಾದದ್ದು. ಯಾಕಂದರೆ ಇವತ್ತು ಅಣ್ಣಲ್ದ ಮಳೆ ಬಂದರೆ ತಮ್ಮನಲ್ದ ಮಳೆ ಆಗಿರಲ್ಲ, ಎಲ್ಲಿನೂ ಮಳೆ ಆಗಿಲ್ಲ. ಮಳೆ ಅಥವಾ ಬಿತ್ತನೆ ಆಗಿದ್ರೆ ತೇವಾಂಶ ಕೊರತೆಯಿಂದ ಇವತ್ತು ಬೆಳೆ ನಲುಗ್ತಾ ಇದ್ದಾವೆ. ಅಂಥ ಸಂದರ್ಭದಾಗೆ ನೀವು ಕೊಟ್ಟಿರ್ತಕ್ಕಂಥ ಬೀಜನೂ ಕಳಪೆ ಆಗಿದೆ. ಈಗ ರೈತರು ಏನು ಮಾಡ್ಬೇಕು ಅಂತಕ್ಕಂಥದ್ದು ಏನಿದೆ ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ಲೆಕ್ಕ ಹಾಕಿ ಆ ರೈತರಿಗೆ ನೀವು ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆನ ಕೃಷಿ ಇಲಾಖೆ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ನಿಮ್ಮ ಆಫೀಸಿನ ಮುಂದೆ ನಾವು ಶಾಮಿಯಾನ ಹಾಕಿ ಧರಣಿ ಮಾಡಬೇಕಾಗುತ್ತೆ.
ಈ ಭಾಗದಲ್ಲಿ
ಎಷ್ಟೊಂದು 30-40 ಜನ ರೈತರು ತಂದಿರ್ಬೋದು ನಮ್ಮ ಭಾಗದಾಗೆ. ಆ ರೈತರದೆಲ್ಲರೂ ಇದೇ ಥರನೇ ಆಗಿದೆ.
ಏನ
ಏನಾಗಿದೆ ಅಂದರೆ ಇದು ಮುಟ್ರು ರೋಗ ಬಂದಿದೆ.
ರೋಗ
ಬೇರೆ ಕಡೆ ಬೀಜ ತಂದು ಹಾಕಿರೋವು ಸ್ವಲ್ಪ ಪರವಾಗಿಲ್ಲ, ಇದ್ದಿದ್ರಲ್ಲಿ ಇದ್ದಿದ್ದ ಮಟ್ಟಿಗೆ ಪರವಾಗಿಲ್ಲ, 40% 30% ಬೆಳೆ ಆಗುತ್ತೆ.
ಲೋಕಲ್ ಹಾಕಿದ್ರು ಚೆನ್ನಾಗಿದೆ.
ಈ ಸಂಪೂರ್ಣ ಬೀಜದ ಒಂದು ರೋಗದ ಬೀಜ ಇದು.
ಏನು ಕಾಳು
ಇದೆಲ್ಲ ಜರ್ಮಿನೇಷನ್ ಆಗೋದಿಲ್ಲ, ಇದು ಯಾವ ಪಾಲೇಷನ್ ಬರೋದಿಲ್ಲ, ಇದೇನು ಕಾಳೆ ಕಟ್ಟೋದಿಲ್ಲ.
ಜರ್ಮಿನೇಷನ್ ಇರಲ್ಲ.
ಇದು ಈ ಥರ ಆಗುತ್ತೆ. ಈ ಥರ ಆದಮೇಲೆ ಬೆಳೆ ಹೆಂಗೆ ಬರುತ್ತೆ? ಇದು ಸಂಪೂರ್ಣ ನಾಶನೇ ಇದು. ಆದ್ದರಿಂದ ನೋಡಿರಿ, ಕೃಷಿ ಇಲಾಖೆಯವರು ನೀವು ಬಂದು ಇನ್ನೊಂದು ಸಾರಿ ನೀವು ಬಂದು ಸರ್ವೆ ಮಾಡಿರ್ಬೇಕಾದ್ರೆ ನಾವು ಬೇಡ ಅನ್ನೋದಿಲ್ಲ. ಎಲ್ಲ ಹೊಲಗಳು ನೀವು ಕೊಟ್ಟಿರ್ತಕ್ಕಂಥ ಬೀಜ ಗೊತ್ತಿದೆ ನಿಮಗೆ, ಯಾರ್ಯಾರು ರೈತರಿಗೆ ಕೊಟ್ಟಿದ್ದೀರಂತ. ನಿಮ್ಮಲ್ಲಿ ಇಲಾಖೆಯಲ್ಲಿ ಅಡ್ರೆಸ್ ಇರುತ್ತೆ, ರಸೀದಿಗಳಿರ್ತವೆ, ಅವ್ನು ತಗೊಂಬರ್ರಿ, ನೋಡಿರಿ, ಆ ರೈತರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಒದಗಿಸ್ಕೊಡಿ. ಇಲ್ಲ ಕುಂತ್ಕೊಂಡು ಏನೋ ಮಾಡೋದಾದರೆ ಅದು ಅಷ್ಟೊಂದು ಸೂಕ್ತವಾಗಿ ಕಾಣೋದಿಲ್ಲ. ನೀವು ಹೊಲಕ್ಕೆ ಬರ್ಬೇಕು, ಫೀಲ್ಡಿಗೆ ಬರ್ಬೇಕು.
ಅಣ್ಣ ಕಳಿಸಿದ್ರಾ?
ಆಫೀಸಲ್ಲೇ ಕುಂತ್ಕೊಂಡು ವರದಿ ಕೊಡೋದಲ್ಲ ಅದು. ಫೀಲ್ಡಿಗೆ ಬಂದು ರೈತರ ಹತ್ರ ಮಾತಾಡಿ ಅಲ್ಲಿರ್ತಕ್ಕಂಥ ವಾಸ್ತವಾಂಶನ ಕರೆಕ್ಟಾಗಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಏನಾಗುತ್ತಂದರೆ ರೈತರು ನಾವು ಸರ್ವನಾಶ ಆಗಿ.
ವಿಮೆ ಬಂತು ಕೆಲವ್ರಿಗೆ.
ಕೆಲವ್ರಿಗೆ ಬರಲಿಲ್ಲ, ಕೆಲವು ಜನಕ್ಕೆ ಬೆಳೆ ವಿಮೆ ಬಂತು, ಕೆಲವು ಜನಕ್ಕೆ ಬರಲಿಲ್ಲ. ಅದು ಸರಿಯಾದ ರೀತಿಯಲ್ಲಿ ನೀವು ಮಾಡಿಲ್ಲ ಅನ್ನೋದಕ್ಕೆ ಮೇಲೆ ಕಾಣ್ತಿದೆ ನೀವು ಮಾಡ್ತಕ್ಕಂಥ ಕರ್ತವ್ಯಗಳೇನಂತಕ್ಕಂಥದ್ದು. ನೀವು ಸರಿಯಾಗಿ ಫೀಲ್ಡಿಗೆ ಬರೋಲ್ಲ, ಯಾವುದೋ ಬೆಳೆ ಎಲ್ಲೇ ಕುಂತ್ಕೊಂತಾನೆ, ಯಾತೋ ಬರ್ಕೊಂತಾನೆ, ಯಾರಿಗೆ ಹೇಳ್ತೀರ ಅವನೇನೋ ಮಾಡೋದೇ ಹೋಗ್ತಾನೆ. ಮೇಲಾಧಿಕಾರಿಗಳು ಇದ್ರ ಬಗ್ಗೆ ಒಂದು ಜವಾಬ್ದಾರಿ ತಗೋಬೇಕಾಗುತ್ತೆ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಭಾಳಷ್ಟು ದೊಡ್ಡ ಒಂದು ಪರಿಣಾಮವನ್ನು ಎದುರಿಸ್ಬೇಕಾ. ವಿಮೆ ಕಟ್ಟಬೇಕು ಅಂತಂದು ಎಲ್ಲ ಜಾಹೀರಾತುಗಳು ಕೊಡ್ತೀರಾ, ಕಟ್ಟಿಸ್ತೀರಾ, ಎಲ್ಲ ಆಗುತ್ತೆ.
ಬೆಳೆ ವಿಮೆ ಕಟ್ರಿ ಅಂತಾರೆ.
ಆದರೆ ಅದಕ್ಕೆ ಒಂದು ಕಟ್ಟೋದಕ್ಕೆ ಒಂದು ಲಾಸ್ಟ್ ಡೇಟ್ ಅಂತ ಮಾಡ್ತೀವಿ, ಇಷ್ಟನೇ ತಾರೀಕಿನೊಳಗೆ ಕಟ್ಬೇಕಂತ.
ಕಟ್ಸಕ್ ಲಾಸ್ಟ್ ಡೇಟ್ ಹೇಳ್ತಾರೆ, ಕೊಡಕ್ ಲಾಸ್ಟ್ ಡೇಟ್ ಯಾಕೆ ಹೇಳಲ್ಲ?
ನಾವು ಇಷ್ಟನೇ ತಾರೀಕಿಗೆ ಕೊಡ್ತೀವಿ ಅಂತಂದು ಯಾತೂ ಹೇಳೋದೇ ಇಲ್ಲ. ಯಾವಾಗ ನಿಮಗೆ ತಿಳಿದಾಗ ಕೊಡಿಸ್ತೀರಾ, ಕೊಡ್ತೀರಾ, ಎಲ್ಲೋ ಎಲ್ಲೋ ಮಾಡ್ಕೊಂಡು ಹೋಗ್ತೀರಾ, ತಗ್ಗಿನಾಗ ಎಲ್ಲೋ ಒಂದು ಕಡೆ ಒಂದೆರಡು ಚೆನ್ನಾಗಿರೋ ಮಾಡ್ಕೊಂಡು ಹೋಗ್ತೀರಾ.
ಯಂತ್ರಗಳು ಒಳ್ಳೆ ತರಲ್ಲ, ಯಾವ್ದೋ ಅಂಗನವಾಡಿ ತರ್ತಾರೆ.
ಇವತ್ತು ಕೆಲವು ಪಂಚಾಯತಿಗಳು ಸೋಂಬುದ್ದಿ ಪಂಚಾಯತಿ ಅವೆಲ್ಲ ರೈತರಿಗೆ ಎಷ್ಟು ನಷ್ಟ ಹೇಳ್ತೀರಾ.
ಹ್ಞೂ.
ಕೊಡೋದು ಮಾತ್ರ ಇದು ಒಂಥರ ಓಸಿ ಕಂಪ್ನಿ ಇದ್ದಂಗೆ. ಹೆಂಗೆ ಮಾಡ್ತಾರಂದರೆ ಒಂದು 100 ಮೆಂಬರಿಗೆ ಕಟ್ಟಿಸ್ಕೊಂಡು ಒಂದು ಮೆಂಬರಿಗೆ ದುಡ್ಡು ಕೊಡ್ತಾರಲ್ಲ, ಹಂಗೆ ಎಲ್ಲ ಬೆಳೆಗಳು ಕಟ್ಟಿಸ್ಕೊಂಡು ಅದು ಯಾವುದೋ ಒಂದು ಬೆಳೆಗೆ ಅದು ಅಲ್ಪ ಸ್ವಲ್ಪ ಯಾತ 10%, 20%, 15% ಕೊಟ್ಟರೆ ಇದು ಎತ್ಲಾಗಾಗುತ್ತೆ.
ಹಂಗೆ.
ಆದ್ದರಿಂದ ದಯಮಾಡಿ ಎಲ್ಲ ಬೆಳೆಗಳು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ.